VIJAYASANKETHA, ಜಯ ನಿಮ್ಮದ.
ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯಲ್ಲಿರುವ ಶ್ರೀ ಚಾಮುಂಡೇಶ್ವರಿ ಸನ್ನಿಧಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಗೌರವ ಲಭಿಸಿದೆ. ದೇವಾಲಯದ ಆವರಣದಲ್ಲಿ ಭಾನುವಾರ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಧರ್ಮದರ್ಶಿ ಶ್ರೀ ಮಲ್ಲೇಶ್ ಗುರೂಜಿ ಅವರಿಗೆ ಗೌರವ ಪ್ರದಾನ ಮಾಡಲಾಯಿತು. ಸಂಸ್ಥೆಯ ಮುಖ್ಯಸ್ಥ ಸಾಗರ್ ಮಾತನಾಡಿ, ಚಾಮುಂಡೇಶ್ವರಿ ವಿಗ್ರಹ ಪಂಚಲೋಹದ ವಿಗ್ರಹವಾಗಿದ್ದು ವಿಶ್ವದಲ್ಲಿಯೇ ಅತಿ ಎತ್ತರವಾಗಿದೆ ಎಂದರು. ಅಲ್ಲದೆ ದೇವಿಯು ಶಕ್ತಿ ರೂಪಿಣಿಯಾಗಿ ನಿಂತಿರುವ ಭಂಗಿಯಲ್ಲಿರುವ ದೇಗುಲ ಎಲ್ಲಿಯೂ ಇಲ್ಲ. ಇದರ ಜೊತೆಗೆ ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚಿನ ಭಕ್ತರನ್ನು ಆಕರ್ಷಿಸಿದ ಹಿರಿಮೆ ಹಾಗೂ ಭಕ್ತರ ಆಶಯಗಳನ್ನು ಈಡೇರಿಸಿದ ಪ್ರತೀತಿ ಹಿನ್ನೆಲೆಯಲ್ಲಿ ಪರಿಗಣನೆಗೆ ತೆಗೆದುಕೊಂಡು ಆಯ್ಕೆ ಮಾಡಲಾಗುತ್ತಿದೆ ಎಂದರು.
ಚಾಮುಂಡೇಶ್ವರಿ ತಾಯಿಯ ಪ್ರತಿಮೆ ಇನ್ನೊಂದು ದೇವಸ್ಥಾನದಲ್ಲಾಗಲಿ ಇನ್ನೊಂದು ಊರಿನಲ್ಲಾಗಲಿ ಇಲ್ಲ, ಅದು ನಮ್ಮ ಮೂಲವಾಗಿ. ಆದ್ರೆ ಒಂದು ನಮ್ಮ ಕಾಂಪಿಟೇಷನ್ ಕಷ್ಟ ಆಯ್ತು. ಎಲ್ಲಿ ಯುಕೆಯಲ್ಲಿರುವಂತಹ ತಾಯಿ ವೈಷ್ಣೋದೇವಿ ಮೂರ್ತಿ ನೆಲ ಹಂತದಿಂದ 141 ಅಡಿ ಎತ್ತರದಲ್ಲಿದೆ. ನಮ್ಮ ಚಾಮುಂಡೇಶ್ವರಿ ತಾಯಿ 60 ಅಡಿ ಎತ್ತರದಲ್ಲಿದೆ. ಎರಡಕ್ಕೂ ಒಂಥರ ನಾವು ಕಾಂಪಿಟೇಷನ್ ಬಿದ್ದಂಗಾಯ್ತು. ಆದ್ರೆ ಫೈನಲ್ ಅಲ್ಲಿ ನೋಡಿದ್ರೆ ಚಾಮುಂಡೇಶ್ವರಿ ವಿಗ್ರಹ ಸಂಪೂರ್ಣ ಮಾಡಿರೋದು ಕಾಂಕ್ರೀಟ್ ಅಲ್ಲಿ. ಯಾವುದೇ ರೀತಿ ಅವರು ಅಲ್ಲಿ ಬೇರೆ ರೀತಿ ಇದು ಬಳಸಿಲ್ಲ, ಕಾಂಕ್ರೀಟ್ ಮತ್ತು ಮೆಟಲ್ ಅಲ್ಲಿ ಮಾಡಿರುವಂತದ್ದು. ನಮ್ಮ ಚಾಮುಂಡೇಶ್ವರಿ ತಾಯಿ ಏನಾಯ್ತು, ಪರಿಪೂರ್ಣವಾಗಿ ಪಂಚಲೋಹದಲ್ಲಿ ನಿರ್ಮಾಣ ಮಾಡಿರುವಂತಹ ದೇವಸ್ಥಾನ. ಇದರಲ್ಲಿ ನಮಗೆ ಹಿತ್ತಾಳೆ ಆಗ್ಲಿ, ತಾಮ್ರ ಆಗ್ಲಿ, ಚಿನ್ನ, ಬೆಳ್ಳಿ, ಕಬ್ಬಿಣ ಪ್ರತಿಯೊಂದು ಮಾಡ್ಕೊಂಡು ಈ ಒಂದು ಇದರಲ್ಲಿ ನಮಗೆ ಪಂಚಲೋಹದಲ್ಲಿ ನಿರ್ಮಾಣ ಮಾಡಿರುವಂತಹ ಚಾಮುಂಡೇಶ್ವರಿ ತಾಯಿ ಇಡೀ ಪ್ರಪಂಚದಲ್ಲಿ ಎಲ್ಲಿ ಇಲ್ಲದೆ ಇರೋದು ಈ ಬುಕ್ ಆಫ್ ರೆಕಾರ್ಡ್ಗೆ ಮೂಲವಾಗಿರುವಂತಹ ಕಾರಣ.
ಧರ್ಮದರ್ಶಿ ಮಲ್ಲೇಶ್ ಗುರೂಜಿ ಮಾತನಾಡಿ, ದೇವಾಲಯ ದಾಖಲೆಯ ಪುಟ ಸೇರಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದ್ರು. ದೇವಿಯ ಸನ್ನಿಧಿಗೆ ನಂಬಿ ಬಂದ ಭಕ್ತರಿಗೆಲ್ಲ ಅವರ ಅಪೇಕ್ಷೆಗಳು ಈಡೇರಿವೆ. ಲಕ್ಷಾಂತರ ಭಕ್ತರು ಕ್ಷೇತ್ರಕ್ಕೆ ದಿನನಿತ್ಯ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಸನ್ನಿಧಿಯಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರಿಗೂ ಸಮಾನವಾಗಿ ದರ್ಶನ ಸಿಗುತ್ತಿದೆ ಎಂದರು. ಯಾರೊಬ್ಬರೂ ಹಸಿವೆಯಿಂದ ಇರಬಾರದು ಎಂದು ಪ್ರತಿನಿತ್ಯ ಅನ್ನದಾಸೋಹ ನಡೆಸಿಕೊಂಡು ಬರಲಾಗುತ್ತಿದೆ. ದೇವಿಯ ದರ್ಶನ ಪಡೆದ ಭಕ್ತಾದಿಗಳ ಇಷ್ಟಾರ್ಥಗಳು ಇಲ್ಲಿ ಸಿದ್ಧಿಯಾಗುತ್ತಿದೆ ಎಂದರು.
ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಎಲ್ಲ ಮತ್ತೆ ಏಷ್ಯನ್ ಬುಕ್ ಆಫ್ ರೆಕಾರ್ಡ್ನ ಎಲ್ಲ ಸಿಬ್ಬಂದಿ ವರ್ಗದವರೇ, ಮತ್ತೆ ನನ್ನೂರಿನ ಗ್ರಾಮಸ್ಥರೇ, ಅಕ್ಕಪಕ್ಕದ ಗ್ರಾಮಸ್ಥರೇ, ಈ ಕಾರ್ಯಕ್ರಮದ ಬಂದಿರುವಂತಹ ಈ ಕ್ಷೇತ್ರದ ಎಲ್ಲ ಭಕ್ತರವರೇ, ಮತ್ತೆ ಇದಕ್ಕೆ ಬಹಳ ಮುಖ್ಯವಾಗಿರುವಂತಹ ಎಲ್ಲ ನನ್ನ ಮಾಧ್ಯಮ ಅಣ್ಣ ತಮ್ಮಂದಿರೇ, ಇವತ್ತು ನನಗೆ ಸಂತೋಷ ಅಂದ್ರೆ ತುಂಬಾ ಸಂತೋಷ ಆಗುವಂತ ಒಂದು ಸುದಿನ.
ಯಾರಣ್ಣದು? ಆಕೈತೆ. ಆಕೈತೆ, ಆಕೈತೆ.
ಯಾಕೆಂದ್ರೆ 22 ವರ್ಷಗಳ ಹಿಂದೆ ಇದೊಂದು ತಿಪ್ಪೆಗುಂಡಿ ಆಗಿರುವಂತ ಒಂದು ಕ್ಷೇತ್ರ. ಆ ಕ್ಷೇತ್ರ ಇವತ್ತು ವಿಶ್ವದ ಭೂಪಟದಲ್ಲಿ ಗುರುತಿಸುವಂತ ಒಂದು ಕ್ಷೇತ್ರವಾಗಿ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಮತ್ತೆ ಏಷ್ಯನ್ ಬುಕ್ ಆಫ್ ರೆಕಾರ್ಡ್ ನಲ್ಲಿ ಗುರುತಿಸಿಕೊಂಡಿರುವಂತದಕ್ಕೆ ಬಹಳ ಸಂತೋಷದ ಒಂದು ವಿಚಾರ, ಹೆಮ್ಮೆಯ ಒಂದು ವಿಚಾರ. ಈಗ ಈ ಜನವರಿ 26ನೇ ತಾರೀಕು 2025ನೇ ಇಸ್ವಿಯ ಮರೆಯಲಾಗದಂತ ಒಂದು ಕ್ಷಣ. 2018 ಜನವರಿ 25, 26ನೇ ತಾರೀಕು ಏನ್ ನಾವು ಇವತ್ತು ದೇವಸ್ಥಾನ ನಿಂತಿದ್ದೇವೋ ಆ ಹಿಂಭಾಗದಲ್ಲಿ ನಿಂತಿರುವಂತ ಒಂದು ದೇವಸ್ಥಾನ ಲೋಕಾರ್ಪಣೆ ಆದಂತ ಒಂದು ಸುದಿನ ಇವತ್ತೇ. ಅದೇ ಇವತ್ತು ಈ ಕ್ಷೇತ್ರಕ್ಕೆ ವಿಶ್ವದ ಭೂಪಟದಲ್ಲಿ ಗುರುತಿಸುವಂತ ಒಂದು ಕ್ಷೇತ್ರವಾಗಿ ಪರಿಚಯವಾಗ್ತಾ ಇರೋದಕ್ಕೆ ನಾನು ಎಷ್ಟು ಹೆಮ್ಮೆ ಪಟ್ಟು ಸಾಕು ಅನ್ಸಕ್ಕೆ ಸಾಧ್ಯತೆ ಇರಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಈ ಕ್ಷೇತ್ರ ಹೇಳ್ಬೋದು ಹೆಂಗಿತ್ತು ಅಂದ್ರೆ ನಮ್ಮ ಊರಿನ ಗ್ರಾಮಸ್ಥರಿಗೆ ಮತ್ತೆ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಗೊತ್ತಿತ್ತು. ಇವತ್ತು ಇಷ್ಟು ಮಟ್ಟದ ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳ ಒಂದು ಕೂಡಿ ಸಾವಿರಾರು ಜನಕ್ಕೂ ಪ್ರಸಾದದ ವ್ಯವಸ್ಥೆಯನ್ನ ಮಾಡುವಂತ ಒಂದು ಕ್ಷೇತ್ರವಾಗ್ತಾ ಇರುವಂತದ್ದು ಹೆಮ್ಮೆಯ ವಿಚಾರ. ಈ ದೇವಿಯ ಮೂರ್ತಿಯ ಮಾಡಿಸ್ಬೇಕಾದ್ರೆ 2018.
ಈ ಸಂದರ್ಭದಲ್ಲಿ ಬುಕ್ ಆಫ್ ರೆಕಾರ್ಡ್ನ ಸಗಾಯಿ ರಾಜು, ಸಂಘಟಕ ಸಂಜೀವ ರೆಡ್ಡಿ, ಮುಖಂಡರಾದ ಮಾಗನೂರು ನಾಗರಾಜು, ನಿವೃತ್ತ ಪೊಲೀಸ್ ಅಧಿಕಾರಿ ರಾಮಕೃಷ್ಣಪ್ಪ, ಶ್ರೀ ಕ್ಷೇತ್ರದ ಟ್ರಸ್ಟ್ನ ಬಾಬು, ನಾಗರಾಜು, ನವೀನ್ ಗೌಡ, ದೀಪಕ್, ನಾಗೇಶ್ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.
VIJAYASANKETHA, ಜಯ ನಿಮ್ಮದ.